ಅಂಬೇಡ್ಕರ್ ಅವರು ಕೇವಲ ಭಾರತ ಮಾತ್ರವಲ್ಲ, ಇಡೀ ಜಗತ್ತಿನ ನಾಯಕ. ಇಂಥ ನಾಯಕರ ಬಗ್ಗೆ ಅವಹೇಳನ ಮಾಡುವ ಮೂಲಕ ಅಮಿತ್ ಶಾ ತಮ್ಮ ಮನುವಾದದ ಮನಸ್ಥಿತಿಯನ್ನ ಹೊರಹಾಕಿದ್ದಾರೆ. ಈ ಕೂಡಲೇ ಅವರನ್ನ ಸಚಿವ ಸ್ಥಾನದಿಂದ ವಜಾಗೊಳಿಸಿ ಗಡಿಪಾರು ಮಾಡಬೇಕೆಂದು ರಾಜ್ಯ ಪ್ರಧಾನ ಕಾರ್ಯದರ್ಶಿ ದಲಿತ ಸೇನೆ ಪರಮನಹಳ್ಳಿ ವಿಜಯ್ ಕುಮಾರ್ ಆಗ್ರಹಿಸಿದ್ದಾರೆ. ಹೊಸಕೋಟೆ ತಾಲೂಕಿನ ದುನ್ನಸಂದ್ರ ಕ್ರಾಸ್ ಬಳಿ ದಲಿತ ಸಂಘರ್ಷ ಸಮಿತಿ ಭೀಮವಾದದ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಅಮಿತ್ ಶಾ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದರು. ಇನ್ನು ಘಟನಾ ಸ್ಥಳಕ್ಕೆ ಪೊಲೀಸ್ ಇನ್ಸ್ಪೆಕ್ಟರ್ ಚನ್ನೇಶ್ ಭೇಟಿ ನೀಡಿ ಮನವಿ ಪತ್ರ ಸ್ವೀಕರಿಸಿ ಮೇಲಾಧಿಕಾರಿಗಳಿಗೆ ತಿಳಿಸುವುದಾಗಿ ತಿಳಿಸಿದ್ದಾರೆ. Tejaswi, N K S T V four news bureau, Bengaluru.
ಏನು ಕೇಂದ್ರ ಮಂತ್ರಿಗಳಾದಂತಹ ನಾಲಾಯಕ್ ಅಮಿತ್ ಶಾ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಭಾರತದ ಈ ದೇಶದ ಕಂಡಂತ ಶ್ರೇಷ್ಠ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರ ಅಂತ ಹೇಳಕ್ ನಾವು ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಏನು ಸಂಸತ್ ಭವನದಲ್ಲಿ ಏನು ಅಮಿತ್ ಶಾ ಅನ್ನೋ ಒಬ್ಬ ನ್ಯಾಯಾಲಯಕ್ಕೆ ಮಂತ್ರಿ ಅಂಬೇಡ್ಕರ್ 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 ಅಂತ ಜಪ ಮಾಡೋ ಬದಲು ಒಂದು ರಾಮನ್ ಜಪ ಮಾಡಿದ್ರೆ ನೀವು ಪುಣ್ಯ ಆಗ್ತೀರಿ ಅಂತ ಹೇಳ್ಬಿಟ್ಟು ಒಂದು ನಾಲಾಯಕ್ ಮಾತನ್ನು ಮಾತಾಡಿದ್ದಾನೆ. ಆ ನಾಲಾಯಕ್ ಮಾತನ್ನು ಮಾತಾಡಿರೋ ಅಮಿತ್ ಶಾ ನಾವು ಈ ಕೂಡಲೇ ಮೋದಿ ಸರ್ಕಾರ ಸಂಪುಟ ದರ್ಜೆಯಿಂದ ಅವ್ರನ್ನ ಹೊರ ಹಾಕ್ಬೇಕು ಮತ್ತು ಅವ್ರನ್ನ ಬಂಧನೆ ಮಾಡ್ಬಿಟ್ಟು ಅವ್ರನ್ನ ಮತ್ತೆ ಇಲ್ಲಿ ಎಲೆಕ್ಷನ್ ನಿಂತ್ಕೊಂಡಿರೋ ಹಾಗೆ ಅವ್ರನ್ನ ಗಡಿಪಾರ್ ಮಾಡ್ಬೇಕಂತೇಳಿ ನಾವು ನಾವು ಈ ಮೂಲಕ ಕೇಳ್ಕೊಂತೀನಿ. ಯಾಕಂದ್ರೆ ಈ ದೇಶದ ಆಸ್ತಿಯಾಗಿರಕ್ಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರ ನಾವೆಲ್ಲರೂ ಒಪ್ಕೊಂಡಿದ್ರಿ. ಇಂಥ ಮನುವಾದಿಗಳು ಕೆಲವು ಕೆಲವರಿಂದ ಕೂಡ ಎಲ್ಲಾರ್ಗೂ ಕೂಡ ತೊಂದರೆ ಆಗ್ತೈತೆ. ಆದುದರಿಂದ ಈ ಅಮ್ಮಿ ನಾಲಾಯಕ್ ಅಮಿತ್ ಶಾವನ್ನು ಈ ಕೂಡಲೇ ಬಂಧನೆ ಮಾಡಿ ಆ ಸಂಸತ್ ಭವನದಿಂದ ಹೊರ ಹಾಕ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ದುನ್ಸಂದ್ರ ಶಂಕರ್, ತಾಲೂಕ್ ಸಂಚಾಲಕರು, ಭೀಮವಾದ. ಜೈ ಭೀಮ್.
ಹೆಸರು ಎಸ್ ವಿಜಯ್ ಕುಮಾರ್ ಅಂತ, ದಲಿತ ಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಏನು ಅಮಿತ್ ಶಾ ಅವರು ಹದಿನೇಳನೇ ತಾರೀಕು ಸದನದಲ್ಲಿ ಏನ್ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಜಪಿಸೋ ಬದಲು ಏನು ರಾಮ ರಾಮ ಅಂತ ಜಪಿಸ್ಬೇಕಂತ ಹೇಳಂತ ಒಂದು ಮಾತನ್ನ ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಏನಾದ್ರೂ ಹುಟ್ಟದೇ ಹೋಗಿದ್ರೆ ನಾವು ನಾಯಿ ನರಿಗಳ ತರ ಇವತ್ತು ವಾಸ ಮಾಡ್ಬೇಕಾಗಿತ್ತು. ಇವತ್ತು ಅಮಿತ್ ಶಾನು ಗೃಹ ಮಂತ್ರಿ ಆಗಿರ್ತಿಲ್ಲ, ಮೋದಿ ಪ್ರಧಾನ ಮಂತ್ರಿ ಕೂಡ ಆಗ್ತಾ ಇರ್ಲಿಲ್ಲ. ಅಂತ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ರನ್ನ ಕೀಳಾಗಿ ಮಾತಾಡಿರೋದು ಖಂಡಿಸ್ತೀವಿ. ಇಡೀ ದೇಶಾದ್ಯಂತ ದಲಿತ ದಲಿತ ದಲಿತರಿಗೆ ಅವಮಾನ ಮಾಡಿರುವಂತ ಈ ಅಮಿತ್ ಶಾರನ್ನ ಕೂಡಲೇ ಗಡಿಪಾರ್ ಮಾಡ್ಬೇಕು, ಕೇಂದ್ರ ಸಂಪುಟದಿಂದ ವಜಾ ಮಾಡ್ಬೇಕು, ಇವನ್ನ ಎಲ್ಲೇ ಚುನಾವಣೆ ನಿಂತ್ಕೊಳ್ಳೋ ನಿಂತ್ಕೊಳ್ದಿದ್ದಂಗೆ ಇವನಿಗೆ ಆದೇಶ ಮಾಡ್ಬೇಕಂತ ಹೇಳ್ತಾ ನಾನು ಒತ್ತಾಯ ಒತ್ತಾಯಿಸ್ತಾ ನಾನು ಇಲ್ಲಿ ನನ್ನ ನಮ್ಮ ಸಂಘಟನೆಯಿಂದ ಎಲ್ಲಾ ಪದಾಧಿಕಾರಿಗಳು ಬಂದು ಈ ಒಂದು ಸಾಂಕೇತಿಕ ಧರಣಿಯನ್ನ ಯಶಸ್ವಿಯಾಗೊಳಿಸಿದ್ದಕ್ಕೆ ಎಲ್ರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಭೀಮಾವಂದನೆಗಳು ಸಲ್ಲಿಸ್ತೀನಿ. ಜೈ ಭೀಮ್, ಜೈ ಪಾಸ್ವಾನ್. ಎಸ್ ವಿಜಯ್ ಕುಮಾರ್ ಅಂತ, ರಾಜ್ಯ ಪ್ರಧಾನ ಪ್ರಧಾನ ಕಾರ್ಯದರ್ಶಿ, ದಲಿತ ಸೇನೆ, ರಾಮದಾಸ್.
ಸುತ್ತಮುತ್ತಲಿನ ಜನರು ಕೇಂದ್ರ ಗೃಹ ಸಚಿವರ ವಿರುದ್ಧ ಏನು ಒಂದು ಆ, ಪ್ರತಿಭಟನೆಯನ್ನ ಮಾಡಿದಿರಿ, ಆ ಮಾಡ್ತಾ ಇದ್ದೀನಿ, ಸ್ವೀಕಾರ ಮಾಡಿ. ಆ ಎಲ್ಲಿಗೆ ಅದನ್ನ ತಲುಪಿಸ್ಬೇಕು ತಹಶೀಲ್ದಾರ್ ಮುಖಾಂತರ ಅಲ್ಲಿಗೆ ತಲುಪಿಸ್ತೀನಿ. ನಿಮ್ಮ ಹೋರಾಟಕ್ಕೆ ಜಯ ಸಿಗ್ಲಿ ಅಂತ ಅಂದ್ಬಿಟ್ಟು ನಾನು ಆ, ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊತೀನಿ. ಮತ್ತೆ ಟ್ರಾಫಿಕ್ ತುಂಬಾ ಜಾಮ್ ಆಗಿದೆ. ಆ, ನಾವು ಸೈಡ್ ನಿಂತ್ಕೊಂಡು ಮಾತಾಡೋದು, ನಾನು ಸಂಜೆವರೆಗೂ ಇರ್ತೀನಿ. ಟ್ರಾಫಿಕ್ ಮೊದಲು ಬಿಟ್ಬಿಡೋಣ, ಆಮೇಲೆ ಮಾತಾಡೋಣ. ಎಲ್ರಿಗೂ ಜಯವಾಗ್ಲಿ. Thank you, ನೀವೆಲ್ಲ ಸಹಕಾರ ಕೊಟ್ಟಿದ್ದಕ್ಕೆ.
ಜಿಂದಾಬಾದ್ ಜಿಂದಾಬಾದ್ ಬಾಬಾ ಮಾಡಿ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ. ಧಿಕ್ಕಾರ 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 ಧಿಕ್ಕಾರ. ಆಟೋ ವಾಲಾ ಅಚ್ಚಾ ಹೈ.